ನಮ್ಮ ಕರಾವಳಿ ಜಿಲ್ಲೆಯ ಜನರ ಕಣ್ಣನ್ನ ಒರೆಸುವಂತಹ ಒಂದು ಬಹಳಷ್ಟು ಪ್ರಾಂಜಲವಾದಂತಹ ಪ್ರಯತ್ನವನ್ನ ಪ್ರಕಾಶ್ ಶೆಟ್ಟಿ ಅವರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ನುಡಿದಂತೆ ನಡೆದವನ ಅಡಿಗೆನ್ನ ನಮನ ಎನ್ನುವಂತ ಒಂದು ಮಾತನ್ನ ಕವಿ ಬರೀತಾರೆ. ಅವರು ಘೋಷಣೆ ಮಾಡಿದ ವಾಕ್ಯವನ್ನ ನಿರಂತರವಾಗಿ ಪಾಲನೆಯನ್ನ ಮಾಡ್ತಾ ಇದ್ದಾರೆ. ಕರಾವಳಿಯ ಜನರಿಗೆ ಒಂದು ಬೆಳಕನ್ನ ನೀಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಹೆಸರು ಪ್ರಕಾಶ್ ಶೆಟ್ಟಿ. ಪ್ರಕಾಶ ಪುಂಜವಾದ ಬೆಳಕಿನ ಕಿರಣವು ಹೇಗೆ ತನ್ನ ಸುತ್ತಲಿರುವವರಿಗೆ ಬೆಳಕನ್ನ ನೀಡ್ತದೋ ಅದೇ ರೀತಿ ತನ್ನ ಬದುಕಿನಲ್ಲಿ ನೊಂದವರಿಗೆ ಬೆಳಕನ್ನ ನೀಡುವಂತ ಒಂದು ಪ್ರಯತ್ನ ಪ್ರಕಾಶ್ ಶೆಟ್ಟಿ ಅವರಿಂದ ಆಗ್ತಾ ಇದೆ. ಹಾಗೆ ನಾಳ್ದು ಇಪ್ಪತ್ತ ಐದನೇ ತಾರೀಕಿನಂದು ಈ ಬಾರಿ ಎಷ್ಟು ಕೋಟಿ ಮೊತ್ತವನ್ನ ನಮ್ಮ ಜನರಿಗೆ ನೀಡುವುದಕ್ಕೆ ಅವರು ತಯಾರಾಗಿದ್ದಾರೆ, ಹಾಗೆ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಅತಿಥಿಗಳು ಭಾಗವಹಿಸಲಿಕ್ಕಿದ್ದಾರೆ, ಹಾಗೆ ಅಂದಿನ ಕಾರ್ಯಕ್ರಮದಲ್ಲಿ ಯಾವೆಲ್ಲ ವ್ಯವಸ್ಥೆ ಇರ್ತದೆ ಎನ್ನುವಂತ ಆ ಕಾರ್ಯಕ್ರಮದ ಸಂಕ್ಷಿಪ್ತ ಹಾಗೂ ಸಮಗ್ರ ಮಾಹಿತಿಯನ್ನ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರು ತಮ್ಮೆಲ್ಲರ ಮುಂದೆ ನೀಡಲಿಕ್ಕಿದ್ದಾರೆ. ಹಾಗೆ ಅವರಿಗೆ ಈ ಬಾರಿ ಡಾಕ್ಟರೇಟ್ ಪ್ರಶಸ್ತಿ ಪುರಸ್ಕಾರ ಕೂಡ ಲಭಿಸಿದ್ದು ನಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಹಾಗಾಗಿ ಇಂದಿನ ಈ ವಿಚಾರಗೋಷ್ಠಿಯಲ್ಲಿ, ಪತ್ರಿಕಾಗೋಷ್ಠಿಯಲ್ಲಿ ಇಪ್ಪತ್ತ ಐದನೇ ತಾರೀಕಿನಂದು ನಡೆಯುವಂತ ಕಾರ್ಯಕ್ರಮದ ಸ್ವರೂಪ ಮತ್ತು ಕಾರ್ಯಕ್ರಮದ ಸಂಕ್ಷಿಪ್ತ ಮಾಹಿತಿಯನ್ನ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರೆಲ್ಲ ಮಾಧ್ಯಮದವರಿಗೆ ನೀಡಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಆಶಾ ಪ್ರಕಾಶ್ ಶೆಟ್ಟಿ ಸಹಾಯಹಸ್ತ ಯೋಜನೆಯ ನೆರವು ಕಾರ್ಯಕ್ರಮದ ಪ್ರಧಾನ ಸಮಾರಂಭದ ಬಗ್ಗೆ ಇವತ್ತು ಸೇರಿರತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರು, ಬಹುಶಃ ಅಲ್ಪ ಸಮಯದಲ್ಲಿ ತಾವೆಲ್ಲರೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿರುವುದು ನನಗೆ ಭಾಳ ಸಂತೋಷವಾಗಿದೆ. ನನ್ನ ಕುಟುಂಬ ಮತ್ತು ನನ್ನ ಸಂಸ್ಥೆಯ ಪರವಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು. ತಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ನಾನು ಉಡುಪಿ ಜಿಲ್ಲೆಯಲ್ಲಿ ಹುಟ್ಟಿದ್ದು. ಉಡುಪಿ ಜಿಲ್ಲೆಯಲ್ಲಿ ನನ್ನ ವಿದ್ಯಾಭ್ಯಾಸವನ್ನು ಮುಗಿಸಿಕೊಂಡು ಬೆಂಗಳೂರಿಗೆ ಹೊರಡುವಾಗ ನಾನು ಹುಟ್ಟಿದ ನೆಲ ಜಲ ಈ ಒಂದು ಜಿಲ್ಲೆಗೆ ಏನಾದರೂ ನನ್ನ ನನ್ನಿಂದ ಸಹಾಯ ಆಗಬೇಕು ಅಂತೇಳಿ ಒಂದು ಆಲೋಚನೆ ಇಟ್ಕೊಂಡು ನಾನು ಬೆಂಗಳೂರಿಗೆ ಹೊರಟಿದ್ದೇನೆ.
ಹಾಗೆಯೇ ನನ್ನ ಅರವತ್ತನೇ ವರ್ಷ ಹುಟ್ಟುಹಬ್ಬ, ನನ್ನ ಹಿತೈಷಿಗಳು ಕಾಪು ಶಾಸಕರು ಗುರ್ಮೆ ಸುರೇಶ್ ಶೆಟ್ಟಿಯವರು ಮತ್ತು ಮೂಡುಬಿದಿರೆ ಆಳ್ವಾಸ್ ಕಾಲೇಜಿನ ಸಂಸ್ಥಾಪಕರು ಮೋಹನ್ ಆಳ್ವವರು ಸೇರಿ ಅರವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಗೋಲ್ಡ್ ಫಿಂಚ್ ಸಿಟಿ ಮೈದಾನದಲ್ಲಿ ಮಾಡಿದರು. ಭಾಳ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ. ನನ್ನ ಅಭಿಮಾನಿಗಳಿರ್ಬೋದು, ಕುಟುಂಬದವರಿರ್ಬೋದು, ನನ್ನ ಹತ್ತಿರದ ಪ್ರೀತಿಯನ್ನಿಟ್ಕೊಂಡು ಸಾವಿರಾರು ಸಂಖ್ಯೆಯಲ್ಲಿ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನನಗೆ ಯಾವಾಗಲೂ ನೆನಪಿಗೆ ಬರ್ತಾ ಇದೆ. ಅದರಂತೆ ಅದು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿ ಡಿಸೆಂಬರ್ ತಿಂಗಳಲ್ಲಿ ಇಪ್ಪತ್ತೈದನೇ ತಾರೀಕು ಆ ಕಾರ್ಯಕ್ರಮ ನಡೆಯಿತು. ಅದರಂತೆ ನಾನು ಆವತ್ತು ಒಂದು ಸಂಕಲ್ಪ ಮಾಡಿಕೊಂಡೆ, ಬಹುಶಃ ಈ ವರ್ಷದಿಂದ ನನ್ನ ಜಿಲ್ಲೆ ಉಡುಪಿ ಮತ್ತು ಮಂಗಳೂರು ಜಿಲ್ಲೆಗೆ ನನ್ನಿಂದ ಒಂದು ಸಹಾಯವಾಗಬೇಕು, ಒಂದು ಕಿಂಚಿತ ಸಹಾಯ, ಅಳಿಲು ಸೇವೆ ಈ ಭಾಗ ಭಾಗದ ಜನರಿಗೆ, ಆರ್ಥಿಕವಾಗಿ ಹಿಂದುಳಿದವರಿಗೆ ಮಾಡಬೇಕು ಅನ್ನೋ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿ ಸುಮಾರು ಆರುನೂರು ಕುಟುಂಬಗಳಿಂದ ಶುರುವಾಯಿತು. ಆರುನೂರು ಕುಟುಂಬಗಳಿಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಮೊದಲನೇ ವರ್ಷ, ಅಂದರೆ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಕೊಟ್ಟಿದ್ದೆವು. ಹಾಗೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಕೋವಿಡ್ನ ಸಮಯದಲ್ಲಿ ಕೂಡ ನಾವು ಸುಮಾರು ಇಪ್ಪತ್ತು ಸಾವಿರ ಕಿಟ್ಗಳನ್ನು, ಆಹಾರದ ಕಿಟ್ಗಳನ್ನು ಕಾಸರಗೋಡಿನಿಂದ ಬೈಂದೂರು ತನಕ ಒಂದು ನಾಲ್ಕೈದು ಗ್ರೂಪ್ ಮಾಡಿ ಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ಜನ ಮನೆ ಮನೆಗೆ ಹಂಚಿದ್ದು ಉಂಟು. ಹಾಗೆ ಈ ಸ್ಕಾಲರ್ಶಿಪ್ ಕಾರ್ಯಕ್ರಮ, ನೆರವು ಕಾರ್ಯಕ್ರಮ ಆವತ್ತು ಕೂಡ ಮಾಡಿದ್ದೆವು. ಇವತ್ತು ಇದು ಏಳನೇ ವರ್ಷ, ಈ ವರ್ಷ ಏಳನೇ ವರ್ಷ.
ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಸುಮಾರು ಆರು ಕೋಟಿಗಿಂತಲೂ ಅಧಿಕವಾಗಿ ಕೊಟ್ಟಿದ್ದೇವೆ. ಆರುನೂರು ಕುಟುಂಬ ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೂರು ಸಾವಿರ ಕುಟುಂಬ ಮತ್ತೊಂದು ಎಪ್ಪತ್ತೈದು ಸಂಘ ಸಂಸ್ಥೆಗಳನ್ನು ಗುರುತಿಸಿ ಸುಮಾರು ಆರು ಕೋಟಿಯ ಸಹಾಯಧನವನ್ನು ಮಾಡಿದೆವು. ಅದೇ ಇರು ಈ ವರ್ಷ ಸುಮಾರು ನಾಲ್ಕರಿಂದ ನಾಲ್ಕೂವರೆ ಸಾವಿರ ಅಪ್ಲಿಕೇಶನ್ಸ್ ಬಂದಿದೆ. ತೊಂಬತ್ತು ಪರ್ಸೆಂಟ್ ಅಪ್ಲಿಕೇಶನನ್ನು ನಾವು ಕನ್ಸಿಡರ್ ಮಾಡಿದ್ದೇವೆ. ಯಾರಿಗೆ ಅನಿವಾರ್ಯತೆ ಇದೆ ಅವರ ಅಪ್ಲಿಕೇಶನ್ ಬಂದಂಥ ರಿಕ್ವೆಸ್ಟನ್ನು ನಾವು ಸ್ಕ್ರೂಟಿನಿ ಮಾಡಿ ನಮ್ಮ ಸಂಸ್ಥೆಯ ಕಡೆಯಿಂದ ಮತ್ತು ನನ್ನ ನೇವಿಯು ಈಶ್ವರ್ ಶೆಟ್ಟಿ ಮತ್ತು ನೀಸ್ ಸಮೀಕ್ಷಾ, ಹಾಗೆಯೇ ಸೃಷ್ಟಿ ನೀನೊಬ್ಬಳು ನೀಸ್, ನನ್ನ ಮಗ ಗೌರವ್ ಶೆಟ್ಟಿ, ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಜನ ಮೆಡಿಕಲ್ ಸ್ಟೂಡೆಂಟ್ಸ್ ಇರ್ಬೋದು, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಇರ್ಬೋದು, ಎಮ್ ಬಿ ಎ ಸ್ಟೂಡೆಂಟ್ಸ್ ಇರ್ಬೋದು, ಎಲ್ಲರೂ ಒಟ್ಟುಗೂಡಿಸಿ ಸುಮಾರು ಇಪ್ಪತ್ತು ದಿನಗಳ ಕಾಲ ನಮ್ಮ ಗೋಲ್ಡ್ ಫಿಂಚಿನಲ್ಲಿ ಬೋರ್ಡ್ ರೂಮ್ನಲ್ಲಿ ಸ್ಕ್ರೂಟಿನಿ ಮಾಡಿ ಯಾರ್ಯಾರಿಗೆ ಎಷ್ಟೆಷ್ಟು ಅವಶ್ಯಕತೆ ಇದೆ, ಅವರು ಸರಿಯಾಗಿ ಹೇಳಿದ್ದಾರೆ ಅಪ್ಲಿಕೇಶನ್ನಲ್ಲಿ, ಕೆಲವು ಕಡೆ ನಮ್ಗೆ ಎಲ್ಲಿ ಸಂಶಯ ಇದೆ ಅಲ್ಲಿ ನಮ್ಮ ಕಂಪನಿಯವರಿಗೆ ಹೋಗಿ ಮನೆಗೆ ಹೋಗಿ ಇನ್ಸ್ಪೆಕ್ಷನ್ ಕೂಡ ಮಾಡಿ ಬಂದಿದ್ದಾರೆ. ಹಾಗೆ ಇವತ್ತು ನಾಲ್ಕು ಸಾವಿರ ಕುಟುಂಬಗಳು, ನೂರು ಸಾಮಾಜಿಕ ಮತ್ತು ಸೇವಾ ಚಟುವಟಿಕೆಗಳನ್ನು ಹೊಂದಿರುವಂಥ ಸಂಸ್ಥೆಗಳು ಗುರುತಿಸಿಕೊಂಡು ನಾಳ್ದು ಬರುವ ಇದೇ ಇಪ್ಪತ್ತೈದನೇ ತಾರೀಕಿಗೆ ಸುಮಾರು ಒಂಬತ್ತು ಕೋಟಿ ಅಂದಾಜು ಮಾಡಿದ್ದೇವೆ. ಒಂಬತ್ತು ಕೋಟಿ ಆವತ್ತು ಡಿಸ್ಟ್ರಿಬ್ಯೂಟ್ ಡಿಸ್ಟ್ರಿಬ್ಯೂಷನ್ ಮಾಡುವ ಪ್ರೋಗ್ರಾಮನ್ನು ಇಟ್ಟಿದ್ದೇವೆ. ಇದರಲ್ಲಿ ನಾಲ್ಕು ಸಾವಿರ ಕುಟುಂಬಗಳು ಅಂತ ನಾನು ಏನು ಹೇಳಿದೆ, ಮೇ ಮುಖ್ಯವಾಗಿ ಆರೋಗ್ಯ ಕ್ಷೇತ್ರ ಮತ್ತು ಶೈಕ್ಷಣಿಕ ಶೈಕ್ಷಣಿಕ ಕ್ಷೇತ್ರ, ಶಿಕ್ಷಣ ಶಿಕ್ಷಣ ಕ್ಷೇತ್ರ. ಆರೋಗ್ಯಕ್ಕೆ ಮತ್ತು ಶಿಕ್ಷಣಕ್ಕೆ ಅರ್ಹರಿರುವವರನ್ನು, ಅವರಿಗೆ ಅನಿವಾರ್ಯತೆ ಇರುವವರನ್ನು ಗುರುತಿಸಿಬಿಟ್ಟು ಒಂದು ಕುಟುಂಬಕ್ಕೆ ಹತ್ತು ಸಾವಿರ ರೂಪಾಯಿಯಿಂದ ಹಿಡಿದು ಒಂದು ಲಕ್ಷ ರೂಪಾಯಿವರೆಗೂ ಈ ಸಲ ನಾವು ಅಲಾಟ್ಮೆಂಟ್ ಮಾಡಿದ್ದೇವೆ, ಅಲೋಕೇಶನ್ ಮಾಡಿದ್ದೇವೆ. ಅದರಲ್ಲಿ ಕೆಲವು ಸಾಂಸ್ಕೃತಿಕ ಕ್ಷೇತ್ರ ಮತ್ತು ಧಾರ್ಮಿಕ ಕ್ಷೇತ್ರ, ಕೆಲವು ಸಂಘ ಸಂಸ್ಥೆಯಲ್ಲಿ ಸಾಮಾಜಿಕ ಸೇವಾ ಚಟುವಟಿಕೆಗಳು ಮಾಡುವಂತಹ ಒಳ್ಳೊಳ್ಳೆಯ ಸಂಘ ಸಂಸ್ಥೆಗಳನ್ನು ಗುರುತಿಸಿ ಅವರಿಗೂ ಕೂಡ ಈ ವರ್ಷ ಒಂದು ಲಕ್ಷದಿಂದ ಐದು ಲಕ್ಷ ರೂಪಾಯಿವರೆಗೆ ಅವರಿಗೆ ಚೆಕ್ ಮುಖಾಂತರ ಕೊಡುವ ವ್ಯವಸ್ಥೆಯನ್ನು ಈ ಸಲ ಮಾಡಿದ್ದೇವೆ. ಇದನ್ನು ನಾಡ್ದು ಬರುವ ಇಪ್ಪತ್ತೈದನೇ ತಾರೀಕಿಗೆ ಇಷ್ಟೊಂದು ಕುಟುಂಬ, ನಾಲ್ಕು ಸಾವಿರ ಕುಟುಂಬ ಅಂದರೆ ಸುಮಾರು ಮಿನಿಮಮ್ ಒಬ್ಬರು ಒಂದು ಕುಟುಂಬದಿಂದ ಇಬ್ಬರು ಬಂದರು ಎಂಟು ಸಾವಿರ ಜನ ಆಗ್ತಾರೆ. ಹಾಗೆ ಸಂಘ ಸಂಸ್ಥೆಯಿಂದ ಮತ್ತು ನಾವು ನಮ್ಮ ಕೆಲವರು ಮಿತ್ರರು ಮತ್ತು ಹಿತೈಷಿಗಳನ್ನು ಕೂಡ ಕರೆದಿದ್ದೇವೆ. ಸುಮಾರು ಹತ್ತು ಸಾವಿರ ಜನರಿಗೆ ಅವತ್ತು ಊಟ, ಉಪಚಾರ, ತಿಂಡಿ ವ್ಯವಸ್ಥೆ ಮಾಡಿದ್ದೇವೆ. ಮಧ್ಯಾಹ್ನದ ಹೊತ್ತು ಫಲಾನುಭವಿಗಳನ್ನು ಕರೆದುಕೊಂಡು ಬರಲಿಕ್ಕೆ ಬಸ್, ಕಾರ್ನ ವ್ಯವಸ್ಥೆ ಕೂಡ ಆಗಿದೆ. ಅದನ್ನು ಆಶಾ ಪ್ರಕಾಶ್ ಶೆಟ್ಟಿ ಸಹಾಯಹಸ್ತ ನೆರವು ಯೋಜನೆಯ ಅಡಿಯಲ್ಲಿ ಆ ಪೇಮೆಂಟ್ ಕೂಡ ಆಗುತ್ತೆ. ಫಲಾನುಭವಿಗಳು ಯಾರು ಬರುವ ವ್ಯವಸ್ಥೆಗೆ ಯಾರೂ ಹಣ ಕೊಡಬೇಕಾಗಿಲ್ಲ. ಇದನ್ನು ತಾವು ಮಿತ್ರರು ಇಲ್ಲಿ ಕೇಳ್ಬೋದು, ಇದು ನಾಲ್ಕು ಸಾವಿರ ಕುಟುಂಬಗಳನ್ನು ನೀವು ಯಾಕೆ ಕರೆದುಬಿಟ್ಟು ಗೋಲ್ಡ್ ಫಿನ್ ಸಿಟಿನಲ್ಲಿ ಮಾಡ್ತೀರಿ ಅಂತ. ಅವರಿಗೆ ಅವ್ರ ಅಕೌಂಟ್ಗೆ ಡೈರೆಕ್ಟ್ ಅಕೌಂಟ್ ಮುಖಾಂತರ ವರ್ಗಾವಣೆ ಮಾಡ್ಬೋದಲ್ಲ ಅಂತ ನೀವು ಕೇಳ್ಬೋದು. ಬಹುಶಃ ನನ್ನ ಸಂಕಲ್ಪ ಏನಿದೆ ಅಂತ ಹೇಳಿದರೆ, ಈ ನಾಲ್ಕು ಸಾವಿರ ಕುಟುಂಬಕ್ಕೂ ಈ ಒಂದು ಕೆಲಸ ಯಾರಿಂದ ಆಗುತ್ತೆ ಅಂತ ಗೊತ್ತಾಗಬೇಕು. ನಾಳೆ ಇದು ಇನ್ನೊಬ್ಬನಿಗೆ ಪ್ರೇರಣೆ ಆಗಬೇಕು, ಇದರಿಂದ ಇನ್ನಷ್ಟು ಜನಕ್ಕೆ ಉಪಯೋಗ ಆಗುವಂತಿರಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡೇ ನಾನು ಎಲ್ಲರನ್ನು ಬಂದು ಅವರ ಹತ್ತಿರ ಹೋಗಿ ಅವರನ್ನು ಮಾತಾಡಿಸಿಕೊಂಡು ಒಂದು ಸಣ್ಣ ವೇದಿಕೆ ಕಾರ್ಯಕ್ರಮ ಇದೆ. ಒಂದು ಗಂಟೆಯಿಂದ ಒಂದೂವರೆ ಗಂಟೆ ವೇದಿಕೆ ಕಾರ್ಯಕ್ರಮ ಇದೆ. ಆ ಮುಖಾಂತರ ನನ್ನ ಬಾಲ್ಯದ ಕಷ್ಟದ ಜೀವನ, ನಾನು ನಡೆದು ಬಂದ ದಾರಿ, ಬಂದಂಥವರಿಗೆ ಒಂದು ಪ್ರೋತ್ಸಾಹ ಕೊಡುವಂತಹ ಕೆಲಸ ಅದನ್ನು ನಾನು ಮಾಡ್ತಾ ಇದ್ದೇನೆ. ಇದರಿಂದ ಈ ಏಳು ವರ್ಷ, ಇವತ್ತು ಈ ಸಲ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಏಳನೇ ವರ್ಷ ಕಾರ್ಯಕ್ರಮ. ನನಗೆ ಹೋದ ವರ್ಷ ಕೂಡ ಈ ವರ್ಷ ಕೂಡ ಕೆಲವು ಸ್ಕಾಲರ್ಶಿಪ್ ಕೊಂಡು ಕೊಂಡು ಹೋದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವರಾಗೆ ನನಗೆ ಕೆಲವು ನಮ್ಮ ಸಂಸ್ಥೆಗೆ ಲೆಟರ್ ಹಾಕಿದ್ದಾರೆ. ಸರ್, ನಮಗೆ ನಿಮ್ಮ ಕೊಡುಗೆ, ನಿಮ್ಮ ಸ್ಕಾಲರ್ಶಿಪ್ಪು ನಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿ ಮುಗಿಸಿ ನಮಗೆ ಕೆಲಸವನ್ನು ಸಿಕ್ಕಿದೆ, ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳುತ್ತಾ ಮುಂದಿನ ದಿನದಲ್ಲಿ ನೀವು ಮಾಡುವ ಈ ಒಂದು ಸೇವಾ ಕಾರ್ಯಕ್ರಮದಲ್ಲಿ ನಾನು ಕೂಡ ಒಂದು ಐದು ವಿದ್ಯಾರ್ಥಿಯವರಿಗೆ ಸ್ಕಾಲರ್ಶಿಪ್ ಕೊಡಲಿಕ್ಕೆ ನಾನು ತಯಾರಿದ್ದೇನೆ ಅಂತ ಹೇಳುವ ಒಂದು ಸಂದೇಶವನ್ನು ಕೂಡ ನಮಗೆ ಬರ್ತಾ ಇದೆ. ಬಹುಶಃ ಭಾಳ ಒಳ್ಳೆಯ ಸುದ್ದಿ. ನಮಗೆ ಆರುನೂರರಿಂದ ಶುರುವಾಯಿತು, ಇವತ್ತು ನಾಲ್ಕು ಸಾವಿರವರೆಗೆ ಆಗಿದೆ. ಏಳು ವರ್ಷ ಆಯಿತು. ಇಷ್ಟವರೆಗೆ ಒಂದು ಹದಿನೈದು ಸಾವಿರ ಫಲಾನುಭವಿಗಳು ಈ ಒಂದು ಫಲವನ್ನು ಪಡೆದವರಿದ್ದಾರೆ. ಇದರಲ್ಲೊಂದು ಇಪ್ಪತ್ತು ಪರ್ಸೆಂಟ್ ಆದರೂ ಮೂರು ಸಾವಿರ ಕುಟುಂಬದ ಆ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿಯನ್ನು ಕೆಲಸ ಸಿಕ್ಕಿದ ಮೇಲೆ ಬಹುಶಃ ಐದು ಕುಟುಂಬಕ್ಕೆ ಅವರು ಸಹಾಯ ಮಾಡಿದರೆ ಮುಂದಿನ ದಿನದಲ್ಲಿ ಹದಿನೈದು ಸಾವಿರ ಕುಟುಂಬಕ್ಕೆ ಪ್ರತಿ ವರ್ಷ ಅವರ ಕೈಯಲ್ಲೇ ಅವರು ಸಹಾಯ ಮಾಡಿಕೊಂಡು ಹೋಗ್ಬೋದು ಅಂತ ನನಗೆ ಅನಿಸ್ತಾ ಇದೆ. ನಾವು ಕೂಡ ಬಂದಂಥ ಅಪ್ಲಿಕೇಶನನ್ನು ಎಲ್ಲ ಇಟ್ಕೊಂಡಿದ್ದೇವೆ. ಮುಂದೆ ಈ ರೀತಿ ಇದು ಏಳನೇ ವರ್ಷ, ಇದು ಇದು ಎಂಟನೇ ಒಂಬತ್ತನೇ ಹತ್ತನೇ ವರ್ಷದವರೆಗೆ ಕಂಟಿನ್ಯೂ ಮಾಡಿ ಆಮೇಲೆ ಹತ್ತು ವರ್ಷ ಆದಮೇಲೆ ಮುಂದಿನ ಈ ನೆರವು ಕಾರ್ಯಕ್ರಮ ಯಾವ ರೀತಿ ನಡೆಯಬೇಕು ಅನ್ನೋ ಒಂದು ಚಿಂತನೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಒಂದು ಸಂಸ್ಥೆ ಒಂದು ಕುಟುಂಬದ ಬದಲು ಈ ಒಂದು ಫಲವನ್ನು ಪಡೆದಂಥ ಕೆಲವರನ್ನು ಒಟ್ಟುಗೂಡಿಸಿ ಅವರನ್ನು ಕೂಡ ವೇದಿಕೆಗೆ ಬರಮಾಡಿಕೊಂಡು ಅಥವಾ ಸಭೆಗೆ ಬರಮಾಡಿಕೊಂಡು ಅವರನ್ನು ಎದುರುಗಡೆ ಇಟ್ಟುಕೊಂಡೇ ಈ ಒಂದು ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡಬೇಕು ಅನ್ನೋ ಒಂದು ಆಲೋಚನೆ ಸಂಕಲ್ಪವನ್ನು ಕೂಡ ಮಾಡಿಕೊಂಡಿದ್ದೇನೆ. ಈ ಸಮಾರಂಭಕ್ಕೆ ನಾವು ಪ್ರತಿ ಸಲ ಇಬ್ಬರು ಅತಿಥಿಗಳನ್ನು ಕರೀತೇವೆ. ಕಾರಣಭೂತರಾದ ಗುರ್ಮೆ ಸುರೇಶ್ ಶೆಟ್ಟಿಯವರು, ಹಾಗೆ ಮೋಹನ್ ಆಳ್ವವರು, ಹಾಗೆ ಮ್ಯಾನೇಜಿಂಗ್ ಡೈರೆಕ್ಟರ್ ಗೌರವ್ ಶೆಟ್ಟಿಯವರು, ನಾನು ಮತ್ತು ಎರಡು ಅತಿಥಿಗಳು. ಈ ವರ್ಷ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಬರ್ತಾರೆ. ಹಾಗೆ ವಿಧಾನಸಭಾ ಅಧ್ಯಕ್ಷರು ವಿಧಾ ವಿಧಾನಸಭಾ ಅಧ್ಯಕ್ಷರು ಕೂಡ ಈ ಸಲ ಬರ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮ ಇಪ್ಪತ್ತೈದನೇ ತಾರೀಕಿನ ತಾರೀಕಿನಂದು ಎರಡು ಗಂಟೆಗೆ ನಡೆಯಲಿದೆ. ಮೂರುವರೆ ನಾಲ್ಕು ಗಂಟೆಗೆ ಕಾರ್ಯಕ್ರಮ ಮುಕ್ತಾಯಗೊಂಡು ಬಂದಂಥವ್ರಿಗೆಲ್ಲರಿಗೂ ಸುಮಾರು ನಲವತ್ತು ಕೌಂಟ್ರ್ ಹಾಕಿದ್ದೇವೆ. ಒಂದೊಂದು ಕೌಂಟ್ರ್ ಮುಖಾಂತರ ನೂರು ಜನರಿಗೆ ಟೋಕನ್ ಈಗಾಗಲೇ ಆಲ್ರೆಡಿ ಇಶ್ಯೂ ಮಾಡಿದ್ದೇವೆ. ಎರಡು ದಿನ ಮುಂಚೆಯೇ ಟೋಕನ್ ನಂಬರ್ ಹೋಗಿದೆ. ಆ ಟೋಕನ್ ನಂಬರ್ ಹೇಳಿ ಆ ಕೌಂಟರ್ನಲ್ಲಿ token number one to hundred ಅಂತ ನಲ್ವತ್ತು ಕೌಂಟ್ರ್ ಇದೆ. ಆ ಕೌಂಟ್ರಿಗೆ ಹೋಗಿ ಟೋಕನ್ ನಂಬರ್ ಹೇಳಿ ಅವರವರ ಚೆಕ್ಕನ್ನು ಕಲೆಕ್ಟ್ ಮಾಡಿ ಅವರು ಮನೆಯನ್ನು ತಲುಪಿಸೋ ಕೂಡ ವ್ಯವಸ್ಥೆಯನ್ನು ನಮ್ಮ ಸಂಸ್ಥೆ ಮಾಡ್ತಾ ಇದೆ. ಇದು ನಡೆದು ಬಂದ ದಾರಿ. ಏಳು ವರ್ಷದ ನನ್ನ ಸಂಸ್ಥೆ, ನನ್ನ ಕುಟುಂಬ, ಅವರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ಎಲ್ಲರ ಪ್ರೋತ್ಸಾಹ ನನಗೆ ಸಿಕ್ಕಿದೆ. ಈ ಕಾರ್ಯಕ್ರಮ ಹೀಗೆ ನಡೆದುಕೊಂಡು ಬರಲಿ ಅನ್ನುವ ನನ್ನ ದಿವಂಗತ ತಂದೆ ಮಾಧವ, ತಾಯಿ ರತ್ನ, ಅದಕ್ಕೆ ನನ್ನ ಸಂಸ್ಥೆ ಹೆಸರು ಎಮ್ ಆರ್ ಜಿ ಅಂತ ಇಟ್ಟಿದ್ದೇನೆ. ಜಿ ಅಂದರೆ ನನ್ನ ಮಗ ಗೌರವ್ ಶೆಟ್ಟಿ. ಈ ಮೂವರ ಹೆಸರಿಟ್ಟುಕೊಂಡು ನಾವು ಸಂಸ್ಥೆಯನ್ನು ಶುರು ಮಾಡಿ ಇವತ್ತು ಸಂಸ್ಥೆ ಒಂದು ಬೆಳೆಯುತ್ತಾ ಇದೆ. ಬಹುಶಃ ನನ್ನ ಈ ಒಂದು ಹದಿನೈದು ಸಾವಿರ ಕುಟುಂಬದ ಆಶೀರ್ವಾದ ನನಗೆ ಇದೆ ಅಂತೇಳಿ ತಿಳಿದುಕೊಂಡು ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಾಡ್ತೀನಿ ಅನ್ನುವ ಭರವಸೆಯನ್ನು ಕೂಡ ತಮ್ಮ ಎದುರುಗಡೆ ಇಡ್ತಾ ಇದ್ದೇನೆ. ಧನ್ಯವಾದಗಳು.
ರಿಪೀಟೆಡ್ ಯಾರಿಗಾದರೂ ಕೊಟ್ಟದ್ದು ರಿಪೀಟೆಡ್ ಬರ್ತದ ಅಲ್ಲ, ಕಳೆದ ವರ್ಷ ಕೊಟ್ಟದಾಗ ಈ ವರ್ಷ
ಹಾಂ, ಇಲ್ಲ, ರಿಪೀಟ್ ನಾವು ಕೊಡ್ತಾ ಇಲ್ಲ. ಕೆಲವು ಸಂಘ ಸಂಸ್ಥೆಗಳಿಗೆ ಮಾತ್ರ ರಿಪೀಟ್ ಕೊಡ್ತಾ ಇದ್ದೇವೆ. ಆಮೇಲೆ ಕುಟುಂಬಕ್ಕೆ ಕೆಲವು ವಿದ್ಯಾಭ್ಯಾಸಕ್ಕೆ, ಎಜುಕೇಷನ್ಗೆ ಮಾತ್ರ ಅದು ಡಿಸ್ಕಂಟಿನ್ಯೂ ಆಗಬಾರ್ದು ಅಂತ ಹೇಳಿ ಅವರಿಗೆ ವರ್ಷ ವರ್ಷ ಕೊಡ್ತಾ ಇದ್ದೇವೆ. ಈಗ ನಮ್ಮ ಸಂಘ ಸಂಸ್ಥೆಗಳಿಗೆ ಒಂದು ತಪಸ್ಯ ಪ್ರತಿಷ್ಠಾನ ಕ್ಯಾನ್ಸರ್ ಬಾಧಿತರಿಗೆ, ಅದರಲ್ಲಿಗೆ ಮಕ್ ಅದರಲ್ಲೂ ಮಕ್ ಮಕ್ಕಳಿಗೆ ಬೆಂಬಲ ನೀಡುತ್ತಿರುವ ತಪಸ್ಯ ಪ್ರತಿಷ್ಠಾನ ಉಚಿತ ಸಾಂತ್ವನ ಅಂತೇಳಿ ಒಂದು ಕ್ಯಾನ್ಸರ್ ಹಾಸ್ಪಿಟಲ್ ಮಾಡ್ತಾ ಇದ್ದಾರೆ, ಅವರಿಗೂ ಕೂಡ ಹೋಗ್ತಾ ಇದೆ. ಸಾಂಸ್ಕೃತಿಕ ನಾಟಕ ರಂಗದಲ್ಲಿ ಅರೆಹೊಳೆ ಪ್ರತಿಷ್ಠಾನಕ್ಕೆ ಹೋಗ್ತಾ ಇದೆ. ಇದು ಬಹುಶಃ ನಿಮಗೆ ಈ ಇದನ್ನು ಕೊಡ್ತಾ ಇದ್ದೇವೆ. ಆಮೇಲೆ ಉಡುಪಿ ಜಿಲ್ಲೆಯ ಒಂದು ಗ್ರಾಮೀಣ ಬಂಟರ ಸಂಘ ಇದೆ ಅಲೆಯೂರಿನಲ್ಲಿ, ಅದಕ್ಕೆ ಕೌಶಲ್ಯಾಭಿವೃದ್ಧಿ ಕೇಂದ್ರವನ್ನು ಹೊಂದಿದ್ದು ಪ್ರತಿ ವರ್ಷ ಕೌಶಲ್ಯಾಭಿವೃದ್ಧಿ ಶಿಬಿರ ಮತ್ತು ಉದ್ಯೋಗ ಮೇಳವನ್ನು ಆಯೋಜಿಸುತ್ತದೆ. ಇದು ಮಾಡುವುದು ನಮ್ಮ ಸಂಸ್ಥೆನೇ, ಎಮ್ ಆರ್ ಜಿ ಸಂಸ್ಥೆ. ಸುಮಾರು ಪ್ರತಿ ವರ್ಷ ಒಂದು ಸಾವಿರ ಹುಡುಗ ಹುಡುಗಿಯರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ಕೆಲಸ ಅಪರ್ಚುನಿಟಿ, ಕೆಲಸದ ಜಾಬ್ ಅಪರ್ಚುನಿಟಿ ಇದೆ. ಒಂದೂವರೆ ಈ ವರ್ಷ ಒಂದೂವರೆ ಸಾವಿರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸುಮಾರು ನಲವತ್ತೈದು ಮಲ್ಟಿನ್ಯಾಷನಲ್ ಕಂಪನಿ ಬಂದು ಕರ್ಕೊಂಡು ಕೆಲಸ ಕೊಟ್ಟು ಕರ್ಕೊಂಡು ಹೋಗಿದ್ದಾರೆ. ಇನ್ನೊಂದು ನವಚೇತನ ಯುವಕ ಮಂಡಲ ಸುಳ್ಯ, ಗ್ರಾಮೀಣ ಭಾಗದಲ್ಲಿ ರಕ್ತದಾನ ಶಿಬಿರ, ಹಿರಿಯ ನಾಗರಿಕ ನೆರವು ಮಾಡುವಂಥ ಒಂದು ಅತ್ಯುತ್ತಮ ಸಂಸ್ಥೆ. ನಿಳಂಬೂರು ಯುವಕ ಮಂಡಲ ಕಡೆಕಾರು, ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕಾರ ಆಗಿತ್ತು ಈ ಸಂಸ್ಥೆ. ಇದು ಕೂಡ ಭಾಳ ಒಳ್ಳೆಯ ಸಂಸ್ಥೆ. ಹಾಗೆ ಬ್ಯಾಪ್ಟಿಸ್ಟ್ ಫೌಂಡೇಶನ್, ಅರುಣ್ ಬ್ಯಾಪ್ಟಿಸ್ಟ್ ಅವರು ಕೂಡ ಸ್ಪೋರ್ಟ್ಸ್ ರಂಗದಲ್ಲಿ ಅವ್ರದ್ದು ಹೆಸರಿದೆ. ಆಮೇಲೆ ನಿಮ್ಗೆ ಗೊತ್ತಿರುವ ಹಾಗೆ ಕ್ರೀಡಾ ಕ್ರೀಡಾಪಟುನಲ್ಲಿ ಆಯುಷ್ ಬ್ಯಾಡ್ಮಿಂಟನ್ ವರ್ಲ್ಡ್ ಟೂರ್ನಮೆಂಟ್ನಲ್ಲಿ ಅವನಿಗೂ ಕೂಡ ಈ ಒಂದು ಸಾಧನೆಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ ಸ್ಕಾಲರ್ಶಿಪ್ ಮುಖಾಂತರ. ಇನ್ನೊಂದು ಧನಲಕ್ಷ್ಮಿ ಪೂಜಾರಿ ಕಬಡ್ಡಿ, ಇವರಿಗೆ ಕೂಡ ಈ ಫಲಾನುಭವಿಗಳಲ್ಲಿ ಅವರ ಹೆಸರು ಕೂಡ ಇದೆ. ಯಾವುದೇ ಜಾತಿ, ಮತ, ಎಲ್ಲ ಧರ್ಮದವರನ್ನು ಗುರುತಿಸಿ ಈ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.
ಈ ಸ್ಕ್ರೂಟಿನಿ ಮಾಡ್ತೀರಲ್ಲ, ಆ ಸ್ಕ್ರೂಟಿನಿ ಮಾಡುವ ತಪ್ಪು ಮಾಹಿತಿ ಅಂತ ಯಾರಾದರೂ ಕೊಟ್ಟದ್ದಾದರೆ ಬೈ ಬೈ ಮಿಸ್ಟೇಕ್ ಅಥವಾ ಬೇಕಂತ ಕೊಡುವುದು ಏನಾದರೂ
ಹಾಂ, ಸ್ಕ್ರೂಟಿನಿ, ಅದಕ್ಕೆ ನಾವು ಸ್ಕ್ರೂಟಿನಿ ಮಾಡುವಾಗ
ಹೋಗಿ ನೋಡಿದ್ರಿ ಕೆಲವರಿಗೆ.
ಕೆಲವು ಕೆಲವು ನಾವು ಹೋಗಿ ನೋಡಿದ್ದೇವೆ, ಎಲ್ಲ ನೋಡಲಿಕ್ಕೆ ಆಗೋದಿಲ್ಲ. ಆ ಭಾಗದಲ್ಲಿ ನಾನು ಹೇಳಿದ ಈ ಸಾಮಾಜಿಕ ಸೇವಾ ಚಟುವಟಿಕೆಗಳ ಸಂಘ ಸಂಸ್ಥೆಗಳಿಗೆ ನಾವು ಅವರಿಗೆ ಹೇಳಿರ್ತೇವೆ. ಅವರು ಹೋಗಿ ಗುರುತಿಸಿಕೊಂಡು ಅವರು ಅಪ್ಲಿಕೇಶನ್ನ ಫಿಲಪ್ ಮಾಡಿ ಇದು ಹೌದಾ ಅಲ್ವಾ ಅಂತ ಹೇಳಿ ಅವರ ಮುಖಾಂತರ ಅವರು ಕಳಿಸ್ತಾರೆ. ಆಮೇಲೆ ನಮ್ಮಿಂದ ಇಲ್ಲಿ ಸ್ಕ್ರೂಟಿನಿ ಆಗ್ತದೆ.
ಬೇರೆ ಯಾವುದೇ ಬೇರೆ ಯಾವುದೇ ನಮಗೆ ಗೊಂದಲ ಅಥವಾ ಕೇಳುವಂತ ಪ್ರಶ್ನೆ ಇದ್ರೆ ಮಾಧ್ಯಮ ಮಿತ್ರರು ಕೇಳಬಹುದು. ಮತ್ತೆ ಪ್ರತಿ ಅಪ್ಲಿಕೇಶನ್ ಅಲ್ಲಿ ಸರ್, ನೀವು ಸ್ಕ್ರೂಟಿನಿ ಬಗ್ಗೆ ಕೇಳಿದ್ದಕ್ಕೆ, ಪ್ರತಿ ಅಪ್ಲಿಕೇಶನ್ ಅಲ್ಲಿ ಇಬ್ರು ಅಂದ್ರೆ ಅದರಲ್ಲಿ ಇದು ನಾವು ಕೊಡುವಂತ ಮಾಹಿತಿ ಸರಿಯಾಗಿದೆ ಅಂತ ಆ ಊರಿನ ಇಬ್ಬರ ಸಹಿಯನ್ನು ನಾವು ತಗೊಳ್ತೇವೆ ಪ್ರತಿ ಅಪ್ಲಿಕೇಶನ್ ಅಲ್ಲಿ. ಅದು ಬಂಟ್ ಸಂಘ ಇರ್ಬೋದು, ಬೇರೆ ಬೇರೆ ಸಂಘ ಯಾವುದಕ್ಕೆ ಕೊಟ್ಟರು ಕೂಡ ಅವರ ವಿತ್ ಡೀಟೇಲ್ ಈ ಮಾಹಿತಿ ಸಂಪೂರ್ಣವಾಗಿ ಸತ್ಯ ಅಂತ ಎನ್ನುವಂತ ಒಂದು ಅವರ ವಿಳಾಸ ಇರ್ತದೆ ಅದರಲ್ಲಿ ಪ್ರತಿ ಅಪ್ಲಿಕೇಶನ್ ಅಲ್ಲಿ. ಇಲ್ಲಿಗೆ ನಮ್ಮ ಪತ್ರಿಕಾಗೋಷ್ಠಿಯನ್ನು ನಾವು ಮುಗಿಸ್ತಾ ಇದ್ದೀವಿ. ಹಾಗೆ ಇಪ್ಪತ್ತೈದನೇ ತಾರೀಕು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಬಂದು ಕಾರ್ಯಕ್ರಮವನ್ನ ಯಶಸ್ಸು ಮಾಡಿ ಕೊಡ್ ಕೊಡಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ಈ ಪತ್ರಿಕಾಗೋಷ್ಠಿಯನ್ನ ಆಯೋಜನೆ ಮಾಡುವಲ್ಲಿ ನಮ್ಮ ಆಶಾ ಪ್ರಕಾಶ್ ಶೆಟ್ಟಿ ಟ್ರಸ್ಟ್ನೊಂದಿಗೆ ಸಹಕಾರ ನೀಡಿದ ಬಾಳ ಜಗನ್ನಾಥ ಶೆಟ್ಟಿ ಅವರಿಗೆ ಕೂಡ ಧನ್ಯವಾದ.